Hello students, welcome to ವಿದ್ಯಾ ವೇದಿಕೆ YouTube channel and welcome to daily CurrentAffairs class. ಈ ಒಂದು ವಿಡಿಯೋದಲ್ಲಿ ನಾವು ಭಾರತ ಒಮನ್ ನಡುವಿನ ಮುಕ್ತ ವ್ಯಾಪಾರ ಒಪ್ಪಂದ ಅಂದರೆ FreeTradeAgreement ಕುರಿತು ನಾವು ಇವತ್ತು ಚರ್ಚೆನ ಮಾಡಲಿದ್ದೇವೆ. ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಟಾಪಿಕ್ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಹಾಗೂ ಮಾಪಿಂಗ್ ಪರ್ಸ್ಪೆಕ್ಟಿವಲ್ಲಿ ಇಂಪಾರ್ಟೆಂಟ್ ಆಗತ್ತಾ. ಸೊ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಂತ ಬಂದಾಗ ಇದು ಭಾರತ ಒಮನ್ ದೇಶಗಳ ನಡುವಿನ ಒಂದು ಸಂಬಂಧಗಳ ಅಡಿಯಲ್ಲಿ ಇಂಪಾರ್ಟೆಂಟ್ ಆಗುತ್ತಾ. ಹಾಗೆ ಮಾಪಿಂಗ್ ಅಂತ ಬಂದಾಗ ಇದು ವರ್ಲ್ಡ್ ಮಾಪಲ್ಲಿ ಈ ಒಮನ್ ಲೊಕೇಶನ್ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗತ್ತಾ. ಎಸ್, ಸೊ ನಾವು ಇವಾಗ ಆ FreeTradeAgreement ಕುರಿತು ಚರ್ಚೆನ ಮಾಡ್ತಾ ಇದ್ದೀವಿ. FreeTradeAgreement ಅಥವಾ ಮುಕ್ತ ವ್ಯಾಪಾರ ಒಪ್ಪಂದ ಹಾಗಿದ್ರೆ ಏನಿದರ ಅರ್ಥ ಅಂತಂದ್ರೆ, ಸೊ ಇವಾಗ ಈ ಒಂದು ಒಪ್ಪಂದದ ಅಡಿಯಲ್ಲಿ ಏನಾಗುತ್ತೆ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ದೇಶಗಳು, ಟೂ ಆರ್ ಮೋರ್ ಕಂಟ್ರಿಗಳು ಏನು ಮಾಡತ್ತೆ ಅಂದ್ರೆ ಈ ದೇಶಗಳ ನಡುವೆ ಆಗುವಂಥ ಒಂದು ಹೆಚ್ಚಿನ ಸರಕುಗಳು ಏನು ವ್ಯಾಪಾರ ಆಗತ್ತೆ ಇಲ್ಲಿ, ಹೆಚ್ಚಿನ ಸರಕುಗಳು, ಈ ಸರಕುಗಳ ಮೇಲೆ ಏನು ಮಾಡುತ್ತೆ ಅಂದರೆ ಪರಸ್ಪರ ದೇಶಗಳು ಇಲ್ಲಿ ಸುಂಕವನ್ನು ಅಂದರೆ ಸಂಪೂರ್ಣ ಸುಂಕ ವಿನಾಯಿತಿಯನ್ನು ಕೂಡ ನೀಡುತ್ತೆ. ಸಂಪೂರ್ಣ ಸುಂಕ ವಿನಾಯಿತಿ, ಯಾವುದೇ ರೀತಿಯಾಗಿರುವಂಥ ಸುಂಕವನ್ನು ವಿಧಿಸುವುದಿಲ್ಲ, ಸುಂಕ ವಿನಾಯಿತಿ ಇರುತ್ತೆ. ಹಾಗೆ ಪರಿಣಾಮಕಾರಿಯಾಗಿ ಆ ಸುಂಕವನ್ನು ಕೂಡ ಏನು ಮಾಡಲಾಗತ್ತೆ ಇಲ್ಲಿ ಇಳಿಕೆಯನ್ನು ಕೂಡ ಮಾಡಲಾಗತ್ತೆ. ಪರಿಣಾಮಕಾರಿ ಸುಂಕ ಇಳಿಕೆ ಮಾಡಿಕೊಳ್ಳುವಂಥ ಒಂದು ಒಪ್ಪಂದ ಇದಾಗಿದೆ. ಸೊ ಇವಾಗ ಈ ಒಂದು ಒಪ್ಪಂದ ಆಗಿರುವಂಥದ್ದು ಭಾರತ ಮತ್ತು ಒಮನ್ ನಡುವೆ ಆಗಿರುವಂಥ ಒಂದು ಒಪ್ಪಂದ ಇದಾಗಿದೆ. ಎಸ್, ಈ ಒಂದು ಒಪ್ಪಂದಕ್ಕೆ ಮಸ್ಕತ್ ಅಂದರೆ ಈ ಒಮನ್ನ ಕ್ಯಾಪಿಟಲ್ ಸಿಟಿ ಆಗಿರುವಂಥ ಮಸ್ಕತ್ನಲ್ಲಿ ಈ ಒಂದು ಒಪ್ಪಂದಕ್ಕೆ ಸಹಿಯನ್ನು ಹಾಕಲಾಗಿದೆ. ಸೊ ಈ ಒಂದು ಒಪ್ಪಂದಕ್ಕೆ ಭಾರತದ ಪರವಾಗಿ ಪಿಯೂಷ್ ಗೋಯಲ್ ಹಾಗೂ ಒಮನ್ ಪರವಾಗಿ ಖಾಯಿಸ್ ಬಿನ್ ಮೊಹಮ್ಮದ್ ಅಲ್ ಯೂಸುಫ್ ಅವರು ಸಹಿಯನ್ನು ಹಾಕಿದ್ದಾರೆ. ಹಾಗೆ ಈ ಒಂದು ಒಪ್ಪಂದ 2026ರ ಮೊದಲ ತ್ರೈಮಾಸಿಕನಲ್ಲಿ ಜಾರಿಗೆ ಬರುವಂಥ ನಿರೀಕ್ಷೆ ಇದೆ. ಹಾಗೆ ಈ ಒಂದು ಒಪ್ಪಂದದ ಒಂದು ತಂತ್ರಾತ್ಮಕ ಮಹತ್ವವನ್ನು ನೋಡೋದಾದ್ರೆ ಒಮನ್ ಜೊತೆ ಭಾರತ ಮಾಡಿದ 17ನೇ ವ್ಯಾಪಾರ ಒಪ್ಪಂದ ಇದಾಗಿದೆ. ಹಾಗೆ ಈ ಮೂಲಕ ಒಮನ್ ಅಮೇರಿಕಾ ನಂತರ ಭಾರತದೊಂದಿಗೆ FreeTradeAgreement ಮಾಡಿಕೊಂಡಂಥ ಎರಡನೇ ದೇಶ ಇದಾಗಿದೆ. Very important topic. S, ಹಾಗೆ ಈ ಮೂಲಕ ಇಲ್ಲಿ ಗಲ್ಫ್ ಪ್ರದೇಶದಲ್ಲಿ, ಗಲ್ಫ್ ಕಂಟ್ರಿಗಳಂತ ಏನು ಕರಿತೀವಿ, ಈ ಒಂದು ರೀಜನಲ್ಲಿ ಭಾರತದ ಆರ್ಥಿಕ ಉಪಸ್ಥಿತಿ ಅನ್ನುವಂಥದ್ದೇನಾಗಿದೆ ಬಲಗೊಂಡಂತಾಗತ್ತ. ಹಾಗೆ ಪಶ್ಚಿಮ ಒಂದು ಏಷ್ಯಾದಲ್ಲಿ ಚೀನಾ ಪ್ರಭಾವಕ್ಕೆ ಕೂಡ ತಡೆಯನ್ನು ನೀಡಿದಂತಾಗತ್ತ. ಸೊ ಉಭಯ ದೇಶಗಳ ನಡುವಿನ ಒಂದು ದ್ವಿಪಕ್ಷೀಯ ವ್ಯಾಪಾರ ಅಂಕಿಅಂಶಗಳನ್ನ ನೋಡೋದಾದ್ರೆ, ಸೊ 2024-25ರ ಒಂದು ದ್ವಿಪಕ್ಷೀಯ ವ್ಯಾಪಾರ $10 ಬಿಲಿಯನ್ ನಷ್ಟಾಗಿತ್ತು. ಹಾಗೆ ಇದರಲ್ಲಿ ಭಾರತದ ರಫ್ತಿನ ಮೌಲ್ಯ $4.1 ಬಿಲಿಯನ್ ಆಗಿದ್ರೆ ಭಾರತದ ಆಮದು ಅನ್ನುವಂಥದ್ದು $5.6 ಬಿಲಿಯನ್ ಆಗಿದೆ. ಸೊ ಇದರ ಅರ್ಥ ಇಲ್ಲಿ ಭಾರತದ ಆಮದು ಸೊ ಏನಾಗಿದೆ ಅಂತಂದರೆ ಇಲ್ಲಿ ರಫ್ತಿಗಿಂತ ಹೆಚ್ಚಾಗಿದೆ ಅಂತ, ರಫ್ತಿಗಿಂತ ಹೆಚ್ಚಾಗಿದೆ.
ಸೊ ಇದರೊಟ್ಟಿಗೆ ಒಮನ್ನಿಂದ ಯಾವೆಲ್ಲ ಒಂದು ಸರಕುಗಳನ್ನು ಭಾರತ ಆಮದು ಮಾಡಿಕೊಳ್ಳುತ್ತೆ ಅಂತಂದರೆ ಇಲ್ಲಿ ಪ್ರಮುಖ ಆಮದುಗಳು ಸೊ ಕಚ್ಚಾ ತೈಲ, ಕ್ರೂಡ್ ಆಯಿಲ್ನ, LNG, ರಸಗೊಬ್ಬರಗಳನ್ನ ಇಲ್ಲಿ ಇಂಪೋರ್ಟ್ ಮಾಡಿಕೊಳ್ಳುತ್ತೆ ಭಾರತ. ಸೊ ಇಲ್ಲಿ ಸುಂಕ ವಿನಾಯಿತಿಗೆ ಸಂಬಂಧಪಟ್ಟಂತೆ ಒಮನ್ 98.08%ನಷ್ಟು ಸರಕುಗಳಿಗೆ ಶೂನ್ಯ ಸುಂಕವನ್ನು, ಜೀರೋ ತಾರಿಫನ್ನು ವಿಧಿಸುತ್ತೆ ಭಾರತೀಯ ವಸ್ತುಗಳಿಗೆ. ಹಾಗೆ ಭಾರತವು ಕೂಡ ಒಮನ್ನ 94.81% ಆಮದುಗಳಿಗೆ ಇಲ್ಲಿ ಸುಂಕಕ್ಕೆ ವಿನಾಯಿತಿ ಇರುತ್ತೆ. ಎಸ್, ಈ ಒಂದು ಒಪ್ಪಂದದ ಮೂಲಕ ಭಾರತದ ಯಾವೆಲ್ಲ ವಲಯಗಳ ಮೇಲೆ ಇದು ಲಾಭ ಆಗತ್ತೆ ಅನ್ನುವಂಥದ್ದು ನೋಡೋಣ. ಜೀರೋ ಡ್ಯೂಟಿ ಎಕ್ಸೆಸ್ ಅನ್ನುವಂಥದ್ದು. ಸೊ ಇಲ್ಲಿ ಜವಳಿ ಉದ್ಯಮ, ಚರ್ಮ ಮತ್ತು ಪಾದರಕ್ಷೆ, ರತ್ನಗಳು, ಆಭರಣ, ಕೃಷಿ ಉತ್ಪನ್ನಗಳು, ಪ್ಲಾಸ್ಟಿಕ್ ಪೀಠೋಪಕರಣಗಳು, ಇಂಜಿನಿಯರಿಂಗ್ ಸರಕುಗಳು, ಔಷಧಗಳು ಮತ್ತು ವೈದ್ಯಕೀಯ ಸಾಧನಗಳು, ಆಟೋಮೊಬೈಲ್, ಕ್ರೀಡಾ ಪರಿಕರಗಳು ಹಾಗೂ ಆಯುಷ್ ಮತ್ತು ವೆಲ್ನೆಸ್ ಅಂದರೆ ಸಾಂಪ್ರದಾಯಿಕ ಔಷಧಿಗಳು, ಈ ಎಲ್ಲ ವಲಯಗಳ ಮೇಲೆ ಏನಾಗಲಿದೆ, ಇದು ಲಾಭ ಆಗಲಿದೆ. ಅಂದರೆ ಈ ಎಲ್ಲ ಒಂದು ಸರಕುಗಳ ಮೇಲೆ ಏನು ಮಾಡುತ್ತೆ ಇಲ್ಲಿ ಇವುಗಳನ್ನ ಭಾರತ ರಫ್ತು ಮಾಡುತ್ತಾ. ಸೊ ಭಾರತ ಏನು ಮಾಡುತ್ತೆ, ಈ ಒಮನ್ಗೆ ರಫ್ತನ ಮಾಡುತ್ತೆ. ಈ ರಫ್ತನ ಮಾಡುವಂಥ ಸಂದರ್ಭದಲ್ಲಿ ಒಮನ್ ಅದಕ್ಕೆ ಪ್ರತಿಯಾಗಿ ಜೀರೋ ತಾರಿಫನ್ನು ವಿಧಿಸುತ್ತ. ಇನ್ನು ಸೇವಾ ವಲಯದ ಮಹತ್ವವನ್ನು ನೋಡೋದಾದರೆ, ಸೊ ಇಲ್ಲಿ ಒಮಾನ್ ಜಾಗತಿಕ ಸೇವಾ ಒಂದು ಆಮದು ಅಂದರೆ ಇಲ್ಲಿ ಏನು ಕರಿತೀವಿ ನಾವು ಇದಕ್ಕೆ ಸೇವಾ ವಲಯ ಅಥವಾ ಸರ್ವಿಸ್ ಸೆಕ್ಟರ್. ಸೊ ಏನು ಮಾಡುತ್ತೆ ಇಲ್ಲಿ ಒಮಾನ್ ಜಾಗತಿಕವಾಗಿ ಏನು ಸೇವಾ ಆಮದು ಆಗುತ್ತೆ, ಅದರಲ್ಲಿ 12.52 ಬಿಲಿಯನ್ನಷ್ಟು ಡಾಲರ್ ಒಂದು ಮೌಲ್ಯದ ಸೇವಾ ಆಮದು ಮಾಡಿಕೊಳ್ಳುತ್ತೆ. ಸೊ ಹೀಗಾಗಿ ಭಾರತಕ್ಕೆ ಒಂದು ಅವಕಾಶ ಇದೆ. ಸೊ ಭಾರತದ ಪಾಲು ನೋಡಿ ಜಾಗತಿಕವಾಗಿ ಎಷ್ಟಿದೆ ಅಂತಂದರೆ ಕೇವಲ 5.31% ಇದೆ. ಸೊ ಹೀಗಾಗಿ ಈ ಒಂದು ಅವಕಾಶವನ್ನು ಇಲ್ಲಿ ಭಾರತ ಬಳಸಿಕೊಳ್ಳಬಹುದು. ಹಾಗಾದರೆ ಯಾವೆಲ್ಲ ಒಂದು ಸೇವೆಗಳನ್ನ ಇದು ಒಳಗೊಂಡಿದೆ? IT ಮತ್ತು ಕಂಪ್ಯೂಟರ್ ಸೇವೆಗಳು, ವೃತ್ತಿಪರ ಮತ್ತು ವ್ಯವಹಾರ ಸೇವೆಗಳು, ಶಿಕ್ಷಣ, ಆರೋಗ್ಯ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಹಾಗೆ ಆಡಿಯೋ ಆ್ಯಂಡ್ ವಿಜುವಲ್ ಸೇವೆಗಳನ್ನ ಇದು ಒಳಗೊಂಡಿದೆ. ಹಾಗೆ ಇದರೊಟ್ಟಿಗೆ ಇದು ಕಾರ್ಮಿಕರು ಮತ್ತು ವೃತ್ತಿಪರರಿಗೆ ಲಾಭವನ್ನು ತಂದುಕೊಡಲಿದೆ ಈ ಒಂದು FreeTradeAgreement. So corporate ವರ್ಗಾವಣಾ ಕೋಟವನ್ನು ಸೊ 20%ನಿಂದ 50%ಗೆ ಏರಿಕೆಯನ್ನು ಮಾಡಿದ್ದಾರೆ. ಹಾಗೆ ವೀಸಾ ಅವಧಿಯಲ್ಲಿ ಕೂಡ ಏನಾಗಿದೆ ಅಂತಂದರೆ ಇಲ್ಲಿ ಏರಿಕೆ ಆಗಿಲ್ಲ. ವೀಸಾದ ಅವಧಿಯನ್ನು 90 ದಿನದಿಂದ 2 ವರ್ಷಕ್ಕೆ ವಿಸ್ತರಣೆಯನ್ನು ಮಾಡಲಾಗಿದೆ. ಸೊ ಈ ಮೂಲಕ ಇದು ಯಾವೆಲ್ಲ ವೃತ್ತಿಗಳಿಗೆ ಅನುಕೂಲ ಆಗಲಿದೆ ಅನ್ನುವಂಥದ್ದನ್ನು ನೋಡೋದಾದರೆ ಇದು ಲೆಕ್ಕಪತ್ರ, ತೆರಿಗೆ, ವಾಸ್ತುಶಿಲ್ಪ, ವೈದ್ಯಕೀಯ ಮತ್ತು ಪೂರಕ ಸೇವೆಗಳಿಗೆ ಸಂಬಂಧಪಟ್ಟಂತೆ ಇದು ವೀಸಾ ಅನ್ನುವಂಥದ್ದು ಇಲ್ಲಿ ಅನುಕೂಲ ಆಗಲಿದೆ. ಸೊ ಇದರೊಟ್ಟಿಗೆ ಭಾರತದಲ್ಲಿ ಈ ಒಮಾನ್ನಲ್ಲಿ 7 ಲಕ್ಷ ಭಾರತೀಯರು ವಾಸವಾಗಿದ್ದಾರೆ. ಸೊ ಇದರೊಟ್ಟಿಗೆ 6,000ಕ್ಕೂ ಅಧಿಕ ಒಂದು ಭಾರತೀಯ ಕಂಪನಿಗಳು ಈ ಒಮಾನ್ನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೊ ಇದರೊಟ್ಟಿಗೆ ಭಾರತ ಕೆಲವೊಂದಿಷ್ಟು ಸೆನ್ಸಿಟಿವ್ ಉತ್ಪನ್ನಗಳನ್ನ ಏನು ಮಾಡಿದೆ ಅಂದರೆ ಭಾರತ ರಕ್ಷಿಸಿದಂಥ ಉತ್ಪನ್ನಗಳು ಹಾಲು, ಹೈನುಗಾರಿಕೆ ಉತ್ಪನ್ನಗಳು, ಚಹಾ, ಕಾಫಿ, ರಬ್ಬರ್, ತಂಬಾಕು, ಚಿನ್ನ, ಬೆಳ್ಳಿ ಆಭರಣ ಮತ್ತು MSME ಸಂಬಂಧಿತ ಉತ್ಪನ್ನಗಳಿಗೆ ಇಲ್ಲೇನು ಮಾಡಿದೆ ಅಂತಂದರೆ ಇಲ್ಲಿ ಇವುಗಳನ್ನ ರಕ್ಷಣೆ ಮಾಡಿದೆ. ಅಂದರೆ ಇದರ ಅರ್ಥ ಸೊ ಇಲ್ಲಿ ದೇಶೀಯವಾಗಿ ಏನು ಉತ್ಪಾದನೆ ಆಗತ್ತಾ ಇಂಥ ಒಂದು ಸರಕುಗಳು ಇವುಗಳನ್ನ ರಕ್ಷಣೆಯನ್ನು ಮಾಡುತ್ತಾ. ಅಂದ್ರೆ ಇಲ್ಲಿ ಒಮನ್ನಿಂದ ಇಂಥ ಒಂದು ಸರಕುಗಳಿಗೆ ಇಲ್ಲಿ ತೆರಿಗೆಯನ್ನು ಅಥವಾ ಸುಂಕವನ್ನು ಏನು ಮಾಡೋದಿಲ್ಲ, ಕಡಿತಗೊಳಿಸೋದಿಲ್ಲ. ಸೊ ಇನ್ ಕೇಸ್ ಏನಾದರೂ ಸುಂಕವನ್ನು ಇಲ್ಲಿ ಕಡಿತಗೊಳಿಸಿದ್ರೆ ಏನಾಗುತ್ತೆ, ಈ ಒಮನ್ನಿಂದ ಸರಕುಗಳು ಏನಾಗುತ್ತೆ ಇಲ್ಲಿ ಭಾರತಕ್ಕೆ ಹರಿದು ಬರಲಿಕ್ಕೆ ಆರಂಭ ಆಗತ್ತೆ. ಸೊ ಇವಾಗ ಏನಾಗುತ್ತೆ, ಇಲ್ಲಿ ಭಾರತದ ಒಂದು ಉತ್ಪನ್ನಗಳ ಒಂದು ಜೊತೆ ಏನಾಗುತ್ತೆ ಅವಾಗ ಕಾಂಪಿಟೇಷನ್ನ ಮಾಡುತ್ತಾ. ಸೊ ಇದು ಮಾರುಕಟ್ಟೆಯ ದೃಷ್ಟಿಯಿಂದ ಭಾರತೀಯ ಉತ್ಪನ್ನಗಳಿಗೆ ಸೂಕ್ತವಾಗಿರುವುದಿಲ್ಲ. ಸೊ ಹೀಗಾಗಿ ಇವುಗಳಿಗೆ ಏನು ಮಾಡಲಾಗಿದೆ ಅಂದರೆ ಇವುಗಳನ್ನ ರಕ್ಷಣೆಯನ್ನು ಕೊಡಲಾಗಿದೆ. ಎಸ್, ಇದರೊಟ್ಟಿಗೆ ಒಮಾನ್ಗೆ ಭಾರತ ನೀಡಿರುವಂಥ ಸೌಲಭ್ಯದ ಕುರಿತು ನೋಡೋಣ. ಸೊ ಇಲ್ಲಿ ಭಾರತ ಖರ್ಜೂರವನ್ನು ಏನು ಆಮದು ಮಾಡಿಕೊಳ್ಳುತ್ತೆ ಇವು ಒಮಾನ್ನಿಂದ. ಸೊ ಇದಕ್ಕೆ ವಾರ್ಷಿಕ 2000 ಟನ್ನಷ್ಟು ಏನು ಮಾಡುತ್ತೆ, ಆಮದು ಮಾಡಿಕೊಳ್ಳುತ್ತೆ. ಇದಕ್ಕೂ ಕೂಡ ಇಲ್ಲಿ ಶೂನ್ಯ ಸುಂಕವನ್ನು ನೀಡ್ತಾ ಇದೆ. ಹಾಗೆ ಮಾರ್ಬಲ್ ರಫ್ತಿಗೂ ಕೂಡ ಇಲ್ಲಿ ಅನುಮತಿಯನ್ನು ನೀಡಿದ. ಹಾಗೆ ಪೆಟ್ರೋಕೆಮಿಕಲ್ ಉತ್ಪನ್ನಗಳಿಗೂ ಕೂಡ ಸುಂಕವನ್ನು ಇಳಿಕೆ ಮಾಡಿದೆ, ಕಡಿತವನ್ನು ಮಾಡಿದ. ಹಾಗೆ ವಿದೇಶಿ ಹೂಡಿಕೆಗೆ ಸಂಬಂಧಪಟ್ಟಂತೆ ಸೊ ಭಾರತೀಯ ಕಂಪನಿಗಳಿಗೆ ಒಮನ್ನಲ್ಲಿ ಏನು ಮಾಡಲಾಗ್ತಾ ಇದೆ, 100% FDI ಅಂದರೆ ವಿದೇಶಿ ನೇರ ಬಂಡವಾಳ ಹೂಡಿಕೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಹಾಗೆ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಉತ್ಪಾದನಾ ವಲಯಕ್ಕೆ ಕೂಡ ಉತ್ತೇಜನವನ್ನು ನೀಡಲಾಗ್ತಾ ಇದೆ. ಇನ್ನು ಪ್ರಶಸ್ತಿ ಮತ್ತು ರಾಜತಾಂತ್ರಿಕ ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಧಾನಿ ಮೋದಿ ಅವರಿಗೆ ಈ ಒಮಾನ್ನ ಉನ್ನತ ನಾಗರಿಕ ಗೌರವವಾಗಿರುವಂಥ ಆರ್ಡರ್ ಆಫ್ ಒಮನ್ನ ನೀಡಿ ಗೌರವಿಸಲಾಗಿದೆ. ಸೊ ಈ ಮೂಲಕ ಮೋದಿ ಪಡೆದಂಥ ಒಟ್ಟು ಉನ್ನತ ನಾಗರಿಕ ಪ್ರಶಸ್ತಿಗಳ ಸಂಖ್ಯೆ ಅನ್ನುವಂಥದ್ದು 29ಕ್ಕೆ ಏರಿಕೆ ಕಂಡಿದೆ. ಸೊ ಈಗ ನಾವಿವಾಗ ಈ ಮ್ಯಾಪಿಂಗ್ ಪರ್ಸ್ಪೆಕ್ಟಿವಲ್ಲಿ ಈ ಒಮನ್ ಲೊಕೇಶನ್ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದರ ಒಂದು ಜಿಯೋಗ್ರಫಿಕಲ್ ಲೊಕೇಶನ್ ನೋಡೋದಾದ್ರೆ ಸೊ ಈ ಒಮನ್ ಅನ್ನುವಂಥದ್ದು ಪಶ್ಚಿಮ ಏಷ್ಯಾ ಅಥವಾ ಮಧ್ಯಪೂರ್ವದಲ್ಲಿರುವಂಥ ರಾಷ್ಟ್ರ ಆಗಿದೆ. ಸೊ ಈ ಒಂದು ಮ್ಯಾಪಲ್ಲಿ ನೀವು ನೋಡ್ಬೋದು ಏನಂತಂದ್ರೆ, ಸೊ ಈ ಒಂದು ಒಮನ್ ಕಂಟ್ರಿಗೆ ಇಲ್ಲಿ ಅರೇಬಿಯನ್ ಸಿ ಇದೆ, ಹಾಗೆ ಗಲ್ಫ್ ಆಫ್ ಒಮನ್ ಇದೆ. ಸೊ ಹೀಗಾಗಿ ಗಲ್ಫ್ ಆಫ್ ಒಮನ್ ಮತ್ತು ಅರೇಬಿಯನ್ ಸಿಗೆ ಒಂದು ರೀತಿ ಇದು ಬಾರ್ಡರ್ ಆಗಿದೆ, ತೀರ ಆಗಿದೆ. ಹಾಗೆ ಇದರೊಟ್ಟಿಗೆ ಇಲ್ಲಿ ಕೆಲವೊಂದಿಷ್ಟು ಪ್ರಮುಖ ಬಂದರುಗಳು ಕೂಡ ಬರುತ್ತೆ. ಸೊ ಪ್ರಮುಖ ಬಂದರುಗಳಲ್ಲಿ ಸುಹಾರ್ ಅನ್ನುವಂಥದ್ದು, ಸುಹಾರ್ ಅಥವಾ ಸೋಹಾರ್ ಅಂತ ಕೂಡ ಕರೆಯಲಾಗತ್ತೆ. ಹಾಗೆ ಇನ್ನೊಂದು ಪ್ರಮುಖ ಬಂದರು ಸಲಾಲ್ ಅನ್ನುವಂಥದ್ದು. ಹಾಗೆ ಇನ್ನೊಂದು ಪ್ರಮುಖ ಬಂದರು ದುಕ್ಮಾ ಅನ್ನುವಂಥದ್ದು. Yes, here is the Duqm port. Yes, so ಇದರ ಒಂದು ಕ್ಯಾಪಿಟಲ್ ಸಿಟಿ ಬಂದು ಮಸ್ಕತ್ ಆಗಿದೆ. ಈ ಓಮನ್ನ ಒಂದು ನೆರೆಯ ರಾಷ್ಟ್ರಗಳನ್ನ ನೋಡೋದಾದರೆ, ಅಂದರೆ ಬಾರ್ಡರಿಂಗ್ ನೇಷನ್ಗಳು, ನೈಬರಿಂಗ್ ನೇಷನ್ಗಳು ಇಲ್ಲಿ UAE ಬರುತ್ತೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಹಾಗೂ Saudi Arabia and next one Yemen. So Yemen ಇಲ್ಲಿ ಕಂಡುಬರುತ್ತೆ. ಹಾಗೆ ಇಲ್ಲಿ ಪ್ರಮುಖವಾಗಿ ಏನಂತಂದರೆ ಹಾರ್ಮೂಜ್ ಜಲಸಂಧಿ ಬರುತ್ತೆ. So here is the Hormuz Strait.
ಎಸ್, ಸೊ ಇಲ್ಲಿನ ಒಂದು ರಾಜಕೀಯ ವ್ಯವಸ್ಥೆಯನ್ನು ನೋಡೋದಾದರೆ ಇಲ್ಲಿ ಆಡಳಿತ ರೂಪ ಯಾವ ರೀತಿ ಇದೆ? ವಂಶ ಪಾರಂಪರ್ಯವಾಗಿರುವಂಥದ್ದು, ಅಂದರೆ ರಾಜತಂತ್ರ, ಮೊನಾರ್ಕ್ ಇರುವಂಥದ್ದು. ಹಾಗೆ ಈ ರಾಷ್ಟ್ರದ ಅಧಿಕೃತ ಹೆಸರು ಸುಲ್ತಾನೇಟ್ ಆಫ್ Oman ಅಂತ ಹೇಳಿ ಕರೆಯಲಾಗುತ್ತೆ. ಸೊ ಪ್ರಸ್ತುತ ಸುಲ್ತಾನ್ ಈ ಒಂದು ದೇಶದ್ದು ಹೈತಮ್ ಬಿನ್ ತಾರಿಕ್ ಅವರು ಇದ್ದಾರೆ. ಸೊ ಇಲ್ಲಿ ಯಾವ ರೀತಿ ಸಂಸತ್ ವ್ಯವಸ್ಥೆ ಇದೆ? ಸೊ ಇಲ್ಲಿ ಸಲಹಾ ಮಂಡಳಿ ಇದೆ, ಹಾಗೆ ರಾಜ್ಯ ಮಂಡಳಿ ಕೂಡ ಇಲ್ಲಿ ಇದೆ. ಹಾಗೆ ಇನ್ನು ಧರ್ಮ ಮತ್ತು ಸಮಾಜವನ್ನು ನೋಡೋದಾದರೆ, ಸೊ ಇಲ್ಲಿ ಪ್ರಮುಖವಾಗಿ ಇಸ್ಲಾಂ ಧರ್ಮ ಇದೆ. ಹಾಗೆ ಇದರ ವಿಶಿಷ್ಟತೆಯನ್ನು ನೋಡೋದಾದರೆ ಇಲ್ಲಿ ಇಬಾಡಿ ಇಸ್ಲಾಂ ಅನ್ನುವಂಥದ್ದು ಬಹುಸಂಖ್ಯಾತರಿದ್ದಾರೆ. ಸೊ ಈ ಮೂಲಕ ಇದು ಮಧ್ಯಪೂರ್ವದಲ್ಲಿ ಧಾರ್ಮಿಕವಾಗಿ ಮಿತವ್ಯಯಿ ಆಗಿದೆ, ಹಾಗೆ ತಟಸ್ಥ ರಾಷ್ಟ್ರ ಕೂಡ ಆಗಿದೆ.